Drone Prathap ಅವರು ಆಫೀಸ್ಗೆ ಪುಟ್ಟ ಮಗುವನ್ನ ಕರ್ಸ್ಕೊತಾರೆ. ಏನಕ್ಕೆ ಅಂದ್ರೆ ಸಹಾಯವನ್ನ ಮಾಡಕ್ಕೆ ಒಂದು ಸ್ವಲ್ಪ ದುಡ್ಡನ್ನ ಕೊಟ್ಟು ಸಹಾಯವನ್ನ ಮಾಡ್ತಾರೆ. Prathap ಅವರ ಆಫೀಸ್ಗೆ ಇದೀಗ ಪುಟ್ಟ ಮಗು ಬಂದಿರುವುದನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಅದ್ಭುತವಾದಂತ ವ್ಯಕ್ತಿ Prathap. ಇದೇ ರೀತಿ ಜಾಸ್ತಿ ರೀತಿ ಸಹಾಯವನ್ನ ಮಾಡ್ಲಿ ಅಂತ ಜನರು ಕೂಡ ಬಯಸುತ್ತಾರೆ. ಅದೇ ರೀತಿ Prathap ಅವರು ಒಂದರ ನಂತರ ಒಂದು ಸಹಾಯ, ಹೆಲ್ಪಿಂಗ್ ನೇಚರ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ದುಬೈಗೂ ಕೂಡ ಹೋಗಿ ಬಂದ್ರು, ನೋಡೇ ಇರ್ತೀರಾ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ Prathap ಅವರನ್ನ. Prathap ಬಿಗ್ ಬಾಸ್ ಮನೆಯೊಳಗಡೆ ಯಾವ ರೀತಿ ಇದ್ರು ಆಚೆ ಕೂಡ ಅದೇ ರೀತಿ ಒಂದು ಎಲ್ಲರಿಗೂ ಕೂಡ ಕೇರ್ ಮಾಡುವುದಾಗಿರ್ಬೋದು, ಎಲ್ಲರನ್ನೂ ಕೂಡ ಮಾತನಾಡಿಸುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. Prathap ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ತುಂಬಾ ಜನ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾರೆ. ತುಂಬಾ ಜನ ಪ್ರತಾಪ್ಗೆ ಒಳ್ಳೇದಾಗಬೇಕು, ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಆತ ಮಾಡ್ಲಿ ಅಂತ ಕೂಡ ಬಯಸುತ್ತಾರೆ. ನಿಮಗೂ ಕೂಡ Prathap ಇಷ್ಟನ? Prathap ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. Prathap ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತಾನೆ ತುಂಬಾ ಜನ ವಿಶ್ ಮಾಡೋದು. ಅಂತ ಅದ್ಭುತವಾದಂತ ವ್ಯಕ್ತಿ, ಅಂತ ಅದ್ಭುತವಾದಂತ ಆ ಸ್ನೇಹಜೀವಿ Prathap. ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಮಾಡಬೇಕು ಅಂತ ಅವರು ಕೂಡ ಇಷ್ಟಪಡ್ತಿದ್ದಾರೆ, ಬಯಸುತ್ತಿದ್ದಾರೆ. ಯಾಕೆಂದ್ರೆ ಪ್ರತಾಪ್ನ ಬಹಳಷ್ಟು ಜನ ನೋಡಿರ್ತಾರೆ. ಅವರ ಒಂದು ನೇಚರ್ ಕೇರಿಂಗ್ ಆಗಿರ್ಬೋದು, ಯಾರಿಗೂ ಕೂಡ ದಬಾಯಿಸಿ ಮಾತನಾಡೋದಾಗಿರ್ಬೋದು, ಕೋಪ ಮಾಡ್ಕೊಳ್ಳೋದು ಏನೂ ಕೂಡ ಮಾಡಲ್ಲ. ಬಂದಂತ ಪ್ರತಿಯೊಬ್ಬ ಅಭಿಮಾನಿನೂ ಕೂಡ ತುಂಬಾನೇ ಚೆನ್ನಾಗಿ ಸಾಫ್ಟ್ ಆಗಿ ಮಾತನಾಡಿಸಿ ಕಳಿಸ್ತಾರೆ. ಸೊ ಅಂತ ಅದ್ಭುತವಾದಂತ ವ್ಯಕ್ತಿ Prathap ಅವರು.